ಸೈಂಟ್ ಮೇರೀಸ್ ದ್ವೀಪ ಪ್ರವಾಸಿಗರ ಪಾಲಿನ ಸ್ವರ್ಗ ಅನ್ನೋದು ಪ್ರವಾಸಿಗರ ಭಾವನೆ. ಆದರೆ ಸೈಂಟ್ ಮೇರೀಸ್ ದ್ವೀಪಕ್ಕೆ ಸದ್ಯ ಪ್ರವಾಸಕ್ಕೆ ತೆರಳಿದ್ರೆ ನರಕ ದರ್ಶನವಾಗುತ್ತೆ. ಪ್ರಕೃತಿ ಸೌಂದರ್ಯ ತುಂಬಿದ ಸುಂದರ ದ್ವೀಪ ಇದೀಗ ಅವ್ಯವಸ್ಥೆಯ ಆಗರವಾಗಿದೆ.
ಅದು ವಿಶ್ವದಲ್ಲೇ ಅಪರೂಪದ ತಾಣ, ಪ್ರಕೃತಿಯೇ ನಿರ್ಮಿಸಿದ ಅದ್ಭುತ ದ್ವೀಪ. ಬೇಸಿಗೆ ಕಾಲ ಬಂದ್ರೆ ಸಾಕು, ರಾಜ್ಯದ ಮೂಲೆ ಮೂಲೆಗಳಿಂದ ಉಡುಪಿ ಕಡೆಗೆ ಪ್ರವಾಸಿಗರ ದಂಡೇ ಹರಿದು ಬರುತ್ತೆ. ಹೀಗೆ ಬಂದವರು ಕೃಷ್ಣನನ್ನು ನೋಡುವ ಜೊತೆಗೆ ಬೀಚ್ನಲ್ಲಿ ಮುಸ್ಸಂಜೆ ಕಳೆಯಲು ಸೈಂಟ್ ಮೇರೀಸ್ ದ್ವೀಪಕ್ಕೆ ಸಮುದ್ರಯಾನ ಮಾಡುತ್ತಾರೆ. ಈ ಮೂಲಕ ಹೊಸ ಅನುಭವ ಪಡೆಯುವ ಇಚ್ಛೆಯೊಂದಿಗೆ ಪ್ರವಾಸಿಗರು ಸಾವಿರಾರು ರೂಪಾಯಿ ವ್ಯಯಿಸುತ್ತಾರೆ. ಮಲ್ಪೆ ಬೀಚ್ಗೆ ಬಂದ್ರೆ ಮಲ್ಪೆಯಿಂದ ಸೈಂಟ್ ಮೇರೀಸ್ ದ್ವೀಪಕ್ಕೆ ತೆರಳುವುದಕ್ಕೆ ನಾಲ್ನೂರು ರೂಪಾಯಿ ಬೋಟ್ ಚಾರ್ಜ್ ನೀಡಬೇಕಿದೆ. ಅಷ್ಟು ಹಣ ವ್ಯಯ ಮಾಡಿ ದ್ವೀಪ ನೋಡಲು ಹೋಗುವ ಪ್ರವಾಸಿಗರಿಗೆ ನಿರಾಶೆಯೇ ಕಾದಿದೆ. ಐಲ್ಯಾಂಡ್ ಸಮೀಪಕ್ಕೆ ತಲುಪುತ್ತಿದ್ದಂತೆ ಸ್ವರ್ಗಕ್ಕೆ ಬಂದೆವು ಎಂಬ ಕಲ್ಪನೆಯಲ್ಲಿ ತೆರಳಿದ ಪ್ರವಾಸಿಗರಿಗೆ ನರಕ ನೋಡಿದ ಅನುಭವವಾಗುತ್ತದೆ. ಸೈಂಟ್ ಮೇರೀಸ್ ದ್ವೀಪ ಸ್ವಚ್ಛತೆಯ ಕೊರತೆಯಿಂದ ತ್ಯಾಜ್ಯ, ಪ್ಲಾಸ್ಟಿಕ್ ಬಾಟಲ್ಗಳಿಂದ ತುಂಬಿ ಹೋಗಿದೆ.
ಪ್ಲಾಸ್ಟಿಕ್ ಹಾಕೋದಾಗ್ಲಿ, ಪೇಪರ್ಸ್ ಹಾಕೋದಾಗ್ಲಿ, ನಾವು ಬಂದು ಎಲ್ಲ ತಿಂದು ಎಲ್ಲ ಗಲೀಜು ಮಾಡೋದ್ರೆ ಇಲ್ಲಿ ಪರಿಸರ ಮಾಲಿನ್ಯ ನಾವೇ ಅವಕಾಶ ಮಾಡಿಕೊಟ್ಟಾಗತ್ತೆ.
ಮೊದಲು ಎಲ್ಲ ಕ್ಲೀನ್ ಇತ್ತು, ಇವಾಗೆಲ್ಲ ಗಲೀಜಾಗೈತೆ. ಮೊದಲು ಟಾಯ್ಲೆಟ್ ಫೆಸಿಲಿಟೀಸ್ ಇತ್ತು, ಇವಾಗ ಏನೂ ಇಲ್ಲ.
ಸೈಂಟ್ ಮೇರೀಸ್ ದ್ವೀಪ ಅರಬ್ಬಿ ಸಮುದ್ರದ ನಡುವೆ ನಯನ ರಮಣೀಯವಾಗಿ ಕಂಗೊಳಿಸುತ್ತದೆ. ಇದನ್ನು ನೋಡಲು ಪ್ರವಾಸಿಗರು, ಶಾಲಾ ಮಕ್ಕಳು ದ್ವೀಪಕ್ಕೆ ಭೇಟಿ ನೀಡುತ್ತಾರೆ. ಆದರೆ ಬೋಟ್ನಿಂದ ಇಳಿದ ನಂತರ ಇಲ್ಲಿ ಬರೇ ಕೊರತೆಗಳೇ ಕಾಣುತ್ತವೆ. ಬರುವ ಪ್ರವಾಸಿಗರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯಾಗಲಿ, ಶೌಚಾಲಯ ವ್ಯವಸ್ಥೆಯೂ ಇಲ್ಲದೆ ಪ್ರವಾಸಿಗರು ಹೆಣಗಾಡುವ ಪರಿಸ್ಥಿತಿ ಎದುರಾಗುತ್ತೆ. ಇಷ್ಟೇ ಅಲ್ಲ, ಸುತ್ತಲೂ ಅರಬ್ಬಿ ಸಮುದ್ರ ಅಬ್ಬರಿಸುತ್ತಿರುತ್ತದೆ. ಪ್ರವಾಸಿ ಅಲೆಗಳ ಜೊತೆಗೆ ಬಂಡೆಗಳ ನಡುವೆ ಸೆಲ್ಫಿ ತೆಗೆಯುವುದಕ್ಕೆ ಮುಂದಾಗುತ್ತಾರೆ. ಸೆಲ್ಫಿ ತೆಗೆಯೋಕೆ ಹೋಗಿ ಅದೆಷ್ಟೋ ಪ್ರವಾಸಿಗರ ಪ್ರಾಣ ಸಮುದ್ರ ಪಾಲಾಗಿದೆ. ಈಗಲೂ ಕೂಡ ಅಪಾಯ ಕೈಬೀಸಿ ಕರೆಯುತ್ತಿದೆ. ದ್ವೀಪದಲ್ಲಿ ಆಳದ ಅಪಾಯ ಇರುವ ಕಡೆ ತಡೆಗೋಡೆ ಇಲ್ಲದೆ, ಲೈಫ್ ಗಾರ್ಡ್ ಇಲ್ಲದೆ ಪ್ರವಾಸಿಗರ ಪ್ರಾಣ ರಕ್ಷಣೆ ಇಲ್ಲದಂತಾಗಿದೆ.
बहुत अच्छा लगता है आइलैंड बोल के। हम वहाँ से आए तो आइलैंड बहुत गंदा है, कुछ भी नहीं है इधर। शॉप्स है ना था, वो भी नहीं है, टॉयलेट्स भी नहीं है, कुछ भी नहीं है इधर, पानी भी नहीं है पीने के लिए।
ಸ್ವಚ್ಛ ಭಾರತ ಅಂಥೇಳಿ ಅನಿಸ್ತಾ ಇದೆ. ಎಲ್ಲ ಎಲ್ಲರೂ ಸಹ ಸ್ವಚ್ಛ ಭಾರತದ ಬಗ್ಗೆ ಪರಿಕಲ್ಪನೆ ನಾವು ವಿದ್ಯಾರ್ಥಿಗಳಲ್ಲಿ ಮೂಡಿಸ್ತೀವಿ. ಆದರೆ ಇಲ್ಲಿ ಬಂದಾಗ ಒಂದು ಸ್ವಲ್ಪ ಸ್ವಚ್ಛತೆ ಇಲ್ಲ, ಬಾಟ್ಲು ಅಲ್ಲಲ್ಲೇ ಅದನ್ನು ಹಾಕಿದ್ದಾರೆ. ಬಂದಂಥ ಪ್ರವಾಸಿಗರು ಸಹ ತಾವು ಸ್ವಚ್ಛತೆಯನ್ನು ಕಾಪಾಡಬೇಕು.
ಪ್ರತಿ ವರ್ಷ ಸೈಂಟ್ ಮೇರೀಸ್ ದ್ವೀಪ ನಿರ್ವಹಣೆಗೆ ಜಿಲ್ಲಾಡಳಿತ ಟೆಂಡರ್ ಮೂಲಕ ಸೂಕ್ತ ವ್ಯವಸ್ಥೆ ಕಲ್ಪಿಸುವ ಪ್ರಯತ್ನ ಮಾಡುತ್ತೆ. ಆದರೆ ಈ ಬಾರಿ ಮಾತ್ರ ಜಿಲ್ಲಾಡಳಿತ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಪ್ರವಾಸಿಗಳಿಗೆ ಆಗುತ್ತಿರುವ ತೊಂದರೆ ಗಮನದಲ್ಲಿಟ್ಟುಕೊಂಡು ಜಿಲ್ಲಾಡಳಿತ ಕಾರ್ಯಪ್ರವೃತ್ತವಾಗಬೇಕಿದೆ. ಸೈಂಟ್ ಮೇರೀಸ್ ದ್ವೀಪ ಪ್ರವಾಸಿಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸುವ ಕಡೆಗೆ ಗಮನ ಹರಿಸಬೇಕಿದೆ. Pramod Suvarna, Udupi, Namma Kudla news twenty four into seven.